ಪುತ್ತೂರು ಉಪ್ಪಿನಂಗಡಿ ರಸ್ತೆಯ ದಾರಂದಕುಕ್ಕುವಿನಲ್ಲಿರುವ ಡಿಕೆ ಕಾಂಪ್ಲೆಕ್ಸ್ನಲ್ಲಿ ಮುರುಗುಪ್ಪ ಗ್ರೂಪಿನ ಮೊಂಟ್ರಾ ಎಲೆಕ್ಟ್ರಿಕ್ ಕಂಪನಿಯ ಆಟೋ ರಿಕ್ಷಾದ ಶೋರೂಮ್ ತನಿಯ ಶೋರೂಮ್ ಉದ್ಘಾಟನೆಗೊಂಡಿತು. ಶಾಸಕ ಅಶೋಕ್ ಕುಮಾರ್ ರೈ ಸಂಸ್ಥೆಯನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಕೇಶವ ಪ್ರಸಾದ್ ಮುಳಿಯ ಸಹಿತ ಹಲವು ಗಣ್ಯರು ಉಪಸ್ಥಿತರಿದ್ದರು. ಸಂಸ್ಥೆಯ ಮಾಲಕರು ಅತಿಥಿಗಳನ್ನು ಸ್ವಾಗತಿಸಿದರು.
ಬಹುಶಃ ಇವತ್ತು ಅವರು ನಾಲ್ಕು ಶೋರೂಮ್ ಮಾಡಿ ಇವತ್ತೊಂದು ರಾಜರಂತೆ ಈ ದಕ್ಷಿಣ ಕನ್ನಡದಲ್ಲಿ ಅವರು ನೆಲೆಸಿದ್ದಾರೆ ಅಂತ ಹೇಳಿದ್ರೆ, ಅದರಲ್ಲಿ ಸ್ವಲ್ಪ ನನ್ನ ಜೋರಿನ ಮಾತುಗಳು ಇರಬಹುದು ಅಂತ ನನ್ನ ಅನಿಸಿಕೆ.
ಅವರ ಈ ವೆಂಚರ್ ಬಹಳ ಆ, ಮಂಗಳೂರಲ್ಲಿ ಸಕ್ಸಸ್ಫುಲ್ ಆಗಿದೆ, ಅದೇ ರೀತಿ ಉಡುಪಿಯಲ್ಲಿ ಸಕ್ಸಸ್ಫುಲ್ ಆಗಿದೆ. ಆ, ಇನ್ನೂ ಕೂಡ ಈ ಪುತ್ತೂರು ಪರಿಸರದಲ್ಲಿ ಕೂಡ ಆ, ಒಳ್ಳೆಯ ಸ್ಪಂದನೆ ಸಿಕ್ಕುವ ಹೇಳುವ ನನ್ನೊಂದು ಒಳ್ಳೆಯ ಭವಿಷ್ಯ ಆ, ಇದೆ ಇದಕ್ಕೆ.
ಕಂಪನಿ ಬಾಲ ಪೊರ್ಲುಡು ಒಂದು ನಡಪಾಡು ಪಂಡದು ನಾಲ್ನೇ ಶೋರೂಮ್ನು ಮಲ್ದಿರಿಗೆ. ಅಂಚ ಈ ಶೋರೂಮ್ ಅಭಿವೃದ್ಧಿ ಆದ್ ಈ ಹಳ್ಳಿ ಪ್ರದೇಶದ ಒಂದು ಬಾರಿ ಮಲ್ಲ ರಾಜ್ಯ ಮಟ್ಟದ ಬೆಳವಣಿಗೆ ಆದ್ ಅಕ್ಲೆಗೆ ಎಡ್ಡೆ ಈ ಶೋರೂಮ್ ಅಕ್ಲೆನ ಜೀವನ ನಡಪರೆ ಆ ದೇವರನಕ್ಲ ಅನುಗ್ರಹ ಮಲ್ಪಡ್ ಪಂಡದು.
ನನ್ನ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈಗ ಅದು ಉದ್ಘಾಟನೆಗೊಂಡಿರುವುದು ನಮಗೆ ಸಹ ತುಂಬ ಸಂತೋಷ. ಯಾಕಂದ್ರೆ ನಮ್ಮ ಇಲ್ಲಿ ನಮ್ಮ ಪಂಚಾಯತ್, ನಮ್ಮ ಪ ಗ್ರಾಮವನ್ನು ಕೂಡ ಇದನ್ನು ಗುರುತಿಸಲಿಕ್ಕೆ ನಮಗೆ ಒಂದು ಒಳ್ಳೆಯ ಅವಕಾಶ ಕೂಡ ಇದು. ಇವರು ಇಲ್ಲಿ ಈ ಸಂಸ್ಥೆಯು ತುಂಬ ಯಶಸ್ವಿಯಾಗಿ ಅವರು ಮುಂದುವರಿಲಿ.
ಹಾಗಾಗಿ ಆ ಮೂಲಕ ಆ, ನಮ್ಮ ಇಂಧನ ಉಳಿತಾಯ ಕೂಡ ಆಗ್ತದೆ. ಆ ರೀತಿ ದ- ದೇಶದಲ್ಲಿರುವ ಇಂಧನವನ್ನು ಉಳಿತಾಯ ಮಾಡಿ ದೇಶಕ್ಕೂ ಹಾಗೂ ಎಲ್ಲರಿಗೂ ಪ್ರಯೋಜನ ಆಗುವಂಥ ಈ ಒಂದು ವ್ಯವಸ್ಥೆಯಲ್ಲಿ ಆ, ಗೌತಮ್ ಮತ್ತು ಅವರ ಮನೆಯವರು ಮತ್ತು ಎಲ್ಲ ಬಳಗದವರು ಸೇರಿಕೊಂಡು ಈ ಕಾರ್ಯಕ್ರಮ, ಈ ಒಂದು ಆ, ವ್ಯಾಪಾರ ಉದ್ಯಮದಲ್ಲಿ ಬಂದಿದ್ದಾರೆ.
ನಾನಿಲ್ಲಿ ಪುತ್ತೂರು ಮೊಂಟ್ರಾ ಶೋರೂಮ್ ಈಗ ನ್ಯೂ ಹೊಸದಾಗಿ ಓಪನ್ ಆಗಿದೆ. ಇದರಲ್ಲಿ ಈಗ ಬ್ರ್ಯಾಂಚ್ ಮ್ಯಾನೇಜರಾಗಿ ವರ್ಕ್ ಮಾಡ್ತಿದ್ದೇನೆ. ಇದು ನಮ್ಮ ಮೊಂಟ್ರಾ ವೆಹಿಕಲ್. ಇದು ಇಲ್ಲಿ ಹೊರಗೆ ದೇ ಹೊರಗೆ ದೇಶದಿಂದ ಆಗಲಿ ಅಥವಾ ಔಟ್ ಆಫ್ ಕಂಟ್ರಿಲಿ ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಗೋದಲ್ಲ. ಇದು ನಮ್ಮ ಇದೇ ಇಲ್ಲಿ ಚೆನ್ನೈಯಲ್ಲಿ ಮ್ಯಾನುಫ್ಯಾಕ್ಚರ್ ಆಗೋದು. ಎಲ್ಲರಿಗೂ ಗೊತ್ತಿರುವ ಹಾಗೆ ಆ, ಮುರುಗಪ್ಪನ್ ಗ್ರೂಪ್ಸ್ ಆಫ್ ಕಂಪೆನಿ ಅಂತೇಳಿ ಅದರ ಕಂಪೆನಿಯಿಂದ ಪ್ರೊಡಕ್ಷನ್ ಆಗ್ತಿರೋದು ಟಿ ಐ ಕ್ಲೀನ್ ಮೊಬಿಲಿಟಿ ಅಂತೇಳಿ. ಇದರಲ್ಲಿ ನಿಮಗೆ ಬಂದು ಯಾವುದೇ ಇಂಧನ, ಯಾವುದೇ ನಿಮಗೆ ಎಲ್ ಪಿ ಜಿ ಆಗಲಿ ಅಥವಾ ಪೆಟ್ರೋಲ್ ಡೀಸೆಲ್ ಯಾವುದು ಕೂಡ ಹಾಕಿ ಓಡಿಸುವಂಥದ್ದಲ್ಲ, ನಿಮಗೆ ಎಲೆಕ್ಟ್ರಿಕ್ ವೆಹಿಕಲ್. ಇದರಲ್ಲಿ ನಿಮಗೆ ಬಂದು ಟೆನ್ ಕಿಲೋವ್ಯಾಟ್ ಬ್ಯಾಟ್ರಿ ಹಾಗೂ ನಿಮಗೆ ಮೋಟ್ರ್ ಇರ್ತದೆ. ಇದರಲ್ಲಿ ನಿಮಗೆ ಎಲ್ಲ ವೆಹಿಕಲ್ಗಳಿಗಿಂತಲೂ ಹೈಯೆಸ್ಟ್ ಮೈಲೇಜ್ ಮತ್ತು ನಿಮಗೆ ಪಿಕಪ್ ಪವರ್, ಯಾವುದೇ ಅಪ್ಪಾಗಲಿ ಯಾವುದೇ ಅಂದರೆ ಸ್ವಲ್ಪ ಅಡ್ವೆಂಚರ್ ಟೈಪ್ ಇದ್ದ ರೋಡ್ಗಳಲ್ಲಿ ಕೂಡ ನಿಮಗೆ ಯೂಸ್ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಹೇಗೆ ಅಂತ ಹೇಳಿದರೆ ನಿಮಗೆ ಇದರಲ್ಲಿ ಬಂದು ಮೋ ಮೂರು ನಾಲ್ಕು ಮೋಡ್ ಇರ್ತದೆ. ಫಸ್ಟ್ ನಿಮಗೆ ಪಾರ್ಕ್ ಅಸಿಸ್ಟ್ ಅಂತೇಳಿ, ಪಾರ್ಕ್ ಅಸಿಸ್ಟಲ್ಲಿ ನಿಮಗೆ ಹೇಗೆ ಅಂತ ಹೇಳಿದರೆ ಟ್ರಾಫಿಕಲ್ಲಿದ್ದರೆ ನಿಮಗೆ ಒಂದು ten five to ten kilometres speed ಅಷ್ಟೇ ಹೋಗೋದು, ಅದರಲ್ಲಿ ನಿಮಗೆ ಆರಾಮ್ಸೆ ಮೂವ್ ಮಾಡ್ಬೋದು. ನೆಕ್ಸ್ಟ್ ಮೋಡ್ ಚೇಂಜ್ ಮಾಡಿದರೆ ನಿಮಗೆ ನ್ಯೂಟ್ರಲ್ ಉಂಟು ಆಪ್ಷನ್. ಮತ್ತು ನೆಕ್ಸ್ಟ್ ಮೋಡ್ ಚೇಂಜ್ ಮಾಡಿದರೆ ಇಕೋ ಪ ಇಕೋ ಮೋಡ್ ಅಂತೇಳಿ ಉಂಟು. ಇಕೋ ಮೋಡಲ್ಲಿ ನಿಮಗೆ ತರ್ಟಿ ಕಿಲೋಮೀಟರ್ ಸ್ಪೀಡ್ವರೆಗೆ ಹೋಗ್ಬೋದು. ಅದರಲ್ಲಿ ನಿಮಗೆ ಇಕೋ ಇಕೋದಲ್ಲಿ ಹೋದರೆ ನಿಮಗೆ ಎವರೇಜ್ ಮೈಲೇಜ್ ಹೈಯೆಸ್ಟ್ ಸಿಗ್ತದೆ. ಈಗ ಕಂಪನಿ ಸರ್ಟಿಫೈಡ್ ಮೈಲೇಜ್ ಇರೋದು ನಿಮಗೆ one ninety five, one ninety ಫೈವಲ್ಲಿ ನಿಮಗೆ one sixty plus hundred percent ಸಿಗ್ತದೆ. ಅದು ಮತ್ತು ಕಸ್ಟಮರ್ ಇದು ಡ್ರೈವರ್ ಯಾರಿದ್ದಾರೆ ಅವರು ಹೇಗೆ ರೈಡ್ ಮಾಡ್ತಾರೆ ಅದರ ಮೇಲೆ ಡಿಪೆಂಡ್ ಆಗ್ತದೆ. ಮತ್ತು ಒನ್ ಸಿಕ್ಸ್ಟಿ ಸಿಕ್ಕೇ ಸಿಗ್ತದೆ, ಒನ್ ಸಿಕ್ಸ್ಟಿ ಪ್ಲಸ್ ತೆಗಿಬೋದು ನಿಮಗೆ. ಮತ್ತು ನಿಮಗೆ ಎಲ್ಲಾದ್ರು ಅಪ್ಪು ಇದೆ ಅಥವಾ ಪ್ಯಾಸೆಂಜರ್ ಒಂದು ನಾಲ್ಕು ಜನ ಇದ್ದಾರೆ, ಲೋಡ್ ಇದೆ, ಹಾಗೆ ಇರುವಾಗ ನಿಮಗೆ ಇಕೋ ಮಾಡಲ್ಲ, ಪವರ್ ಸ್ವಲ್ಪ ಡೌನ್ ಆಗ್ತಾ ಉಂಟು ಅಂತಾದರೆ ನೀವು ಡ್ರೈವ್ ಮೋಡ್ ಹಾಕ್ಕೊಳ್ಬೋದು. ಡ್ರೈವ್ ಮೋಡ್ ಹಾಕಿದರೆ ಪವರ್ ಜಾಸ್ತಿ ಸಿಗ್ತದೆ, ಪವರ್ ಜಾಸ್ತಿ ಸಿಗ್ತದೆ, ಯಾವ ಅಪ್ ಬೇಕಾದ್ರೂ ನಿಮಗೆ ಹತ್ಬೋದು. ಅದರಲ್ಲೂ ಇನ್ನೂ ಇದು ಬೇಕು ಬೇಕು ಅಂತ ಹೇಳಿದರೆ ಪವರ್ ಮೋಡ್ ಕೂಡ ಇದೆ, ಅದು ಇನ್ನಷ್ಟು ನಿಮಗೆ ಪಿಕಪ್ ಪವರೆಲ್ಲ ಜಾಸ್ತಿ ಮಾಡಿ ಕೊಡ್ತದೆ. ಮತ್ತು ನಿಮಗೆ ಇದರಲ್ಲಿ ಫೀಚರ್ಸ್ ಏನಂತ ಹೇಳಿದರೆ, ನೀವು ಇನ್ನೀಗ ಎಷ್ಟು zero to hundred percent charge ಇದ್ದ ಇದ್ದಾಗ ನಿಮಗೆ ಇನ್ನೂ ಎಷ್ಟು ಕಿಲೋಮೀಟ್ರ್ ರನ್ ಮಾಡ್ಬೋದು. ಈಗ ಒಂದು ಫಿಫ್ಟಿ ಪರ್ಸೆಂಟ್ ಡೌನ್ ಆಗಿದೆ, ಇನ್ನು ಉಳಿದ ಫಿಫ್ಟಿ ಪರ್ಸೆಂಟ್ಲಿ ಎಷ್ಟು ಗಾಡಿ ಎವರೇಜ್ ರನ್ ಆಗ್ತದೆ, ಈ ಥರದನ್ನು ನೀವು ನೋಡಬೇಕು ಅಂತಿದ್ರೆ ಡಿಸ್ಪ್ಲೇಲಿ ಅಲ್ಲಿ ನಿಮಗೆ ತೋರಿಸ್ತದೆ ಇನ್ನೂ ಇಷ್ಟು ಕಿಲೋಮೀಟ್ರ್ ರನ್ ಆಗ್ತದೆ ಅಂತ. ಮತ್ತು ನಿಮಗೆ ಟ್ರಿಪ್ ಆಪ್ಷನ್ ಇದೆ ಇದರಲ್ಲಿ, ನಿಮಗೆ ಎಷ್ಟು ಟ್ರಿಪ್ ಇನ್ನೂ ಇದು ಮಾಡ್ಬೋದು, ಇಲ್ಲಿಂದ ಇಲ್ಲಿಗೆ ಕಿಲೋಮೀಟ್ರ್ ಎಷ್ಟಿದ್ರೆ ಅದು ಟ್ರಿಪ್ ಆಪ್ಷನ್ ಉಂಟು, ಟೈಮಿಂಗ್ಸ್ ಇದಿದೆ. ಮತ್ತು ನಿಮಗೆ ಬ್ಯಾಟ್ ಇದು ಬ್ಯಾಟ್ರಿ ಆಗಲಿ ಮೋಟ್ರದಾಗಲಿ ಟೆಂಪ್ರೇಚರ್ದು ಗೇಜ್ ತೋರಿಸ್ತದೆ. ಏನಾದರೂ ಇದು ವೆಹಿಕಲ್ಗೆ ಏನಾದರೂ ಇದಾಗ್ತಾ ಉಂಟು ಅಥವಾ ಸಮಸ್ಯೆ ಉಂಟಂದರೆ ಅದು ಕೂಡ ಡಿಸ್ಪ್ಲೇಲಿ ಮೆನ್ಷನ್ ಮಾಡ್ತದೆ. ಈಗ ಪ್ರೆಸೆಂಟ್ ನಮ್ಮ ಪುತ್ತೂರಲ್ಲಿ ಒಂದು ನಾಲ್ಕರಿಂದ ಐದು ಗಾಡಿ ಕೊಟ್ಟಿದ್ದೇವೆ. ಪ್ಯಾಸೆಂಜರ್ ಹೇಳಿದ ಪ್ರಕಾರ ಈಗ ಪ್ರೆಸೆಂಟ್ ಒಬ್ಬರು ಪ್ಯಾಸೆಂಜರ್ ಒನ್ ಸೆವೆಂಟಿ ಪರ್ ಡೇಗೆ ಡೈಲಿ ತೆಗಿತಾರೆ. ಮತ್ತು ನೀವು ಝೀರೋ ಟು ಹಂಡ್ರೆಡ್ ಚಾರ್ಜ್ ಮಾಡಬೇಕಾದ್ರೂ ಕೂಡ ಒಂದು ತ್ರೀ ಟು ಅಲ್ಲ ಫೋರ್ ಟು ಫೈವ್ ಅವರ್ಸ್ ನಿಮಗೆ ಟೈಮ್ ಹಿಡಿತದೆ ಝೀರೋ ಟು ಹಂಡ್ರೆಡ್. ಮತ್ತು ನೀವು ಹೇಗೆ ಡಿಪ್ ಇದು ಯೂಸ್ ಮಾಡಿದರೆ ಅದರ ಮೇಲೆ ಡಿಪೆಂಡ್. ಝೀರೋ ಟು ಹಂಡ್ರೆಡ್ ಆದರೆ ಮಾತ್ರ ನಿಮಗೆ ಫೋರ್ ಟು ಫೈವ್ ಅವರ್, ತುಂಬ ಏನು ಕರೆಂಟ್ ಚಾರ್ಜ್ ಹೋಗೋದಿಲ್ಲ. ಒಂದು ಸೆವೆನ್ ಯೂನಿಟು ನಿಮಗೆ ಕರೆಂಟ್ ಕರೆಂಟ್ ಹೋಗ್ಬೋದು. ಮ್ಯಾಕ್ಸಿಮಮ್ ಅಂದರೆ ಒಂದು ಸೆವೆಂಟಿ ಟು ಏಯ್ಟಿ ರುಪೀಸ್ ನಿಮಗೆ ಪರ್ ಡೇ ಖರ್ಚಿರೋದು. ಬೇರೆ ನಿಮಗೆ ಇದರಲ್ಲಿ ಆಯಿಲ್ ಚೇಂಜ್ ಮಾಡಬೇಕು, ಬೇರೆ ಏನಾದ್ರು ಗ್ರೀಸಿಂಗ್ ಮಾಡಬೇಕು, ಅದು ಇದು ಆ ಥರದ್ದು ಯಾವುದೇ ಸಮಸ್ಯೆ ಇಲ್ಲ. ಮತ್ತು ನಿಮಗೆ ಪ್ಲಸ್ ಅಂತ ಏನಂತ ಹೇಳಿದರೆ ಕಂಪನಿಯವರು ಪ್ರತಿಯೊಂದಕ್ಕೂ ಒಳ್ಳೆ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ನಿಮಗೆ ಇದರಲ್ಲಿ ವಾರಂಟಿ ಇದೆ.
ತ್ರೀ ಇಯರ್ ಕಂಪನಿ ವಾರಂಟಿ ಇದೆ. ಎಕ್ಸ್ಟೆಂಡೆಡ್ ನಿಮಗೆ ಟೂ ಟೂ ಇಯರ್ಗೆ ತಗೊಂಡು ಅಂತ ಹೇಳಿದರೆ ನಿಮಗೆ ಫೈವ್ ಇಯರ್ವರೆಗೆ one lakh plus fifty thousand one lakh fifty ತೌಸಂಡ್ವರೆಗೆ ನಿಮಗೆ one lakh fifty thousand kilometers or five years ಆ ಥರ ವಾರಂಟಿ ಕೂಡ ಇದೆ. ಒಳ್ಳೆ ಕಂಪನಿ ಸಪೋರ್ಟ್ ಇದೆ. ಈಗ ಡ್ರೈವರ್ನವರಿಗೆ ಹೇಳ್ಬೇಕು ಅಂತ ಹೇಳಿದ್ರೆ, ನಮ್ಮ ಇಂಜಿನ್ ವೆಹಿಕಲ್ಗಿಂತ ಈ ವೆಹಿಕಲ್ಲಿ ಅಧಿಕ ಲಾಭ, ಅಧಿಕ ಉಳಿತಾಯ ಮಾಡ್ಬೋದು. ಖರ್ಚು ಅಂತ ಹೇಳೋದನ್ನು ಕಡಿಮೆ ಮಾಡಿಕೊಂಡು ಅಧಿಕವಾಗಿ ಉಳಿತಾಯ ಮಾಡಿಕೊಂಡು ಒಳ್ಳೆಯ ಇದು ಮಾಡಿಕೊಳ್ಬೋದು.